ಸೊ ನಾವಿವಾಗ ಇದೀವಿ ನಾಲ್ಕನೇ ದಿನ. ಕಾಶಿ ರೂಮ್ನ ಚೆಕ್ಔಟ್ ಮಾಡ್ಕೊಂಡು ಹೊರಟ್ವಿ. ಸೊ ನಿನ್ನೆ ನಾವು ನೋಡೋಕ್ಕಾಗದೇ ಇರೋದು ಒಂದೇ ಒಂದು ಗಂಗಾ ಆರತಿ, ಅದ್ರ ಜೊತೆಗೆ ಫುಲ್ ಅವ್ರು ಮಾಡೋಕ್ಕಾಗಿಲ್ಲ ಸ್ಟ್ರೀಟ್ಗೆ ಹೋಗಿ. ಸೊ ಅದೆರಡು ಇವತ್ತಿನ ದಿನದಲ್ಲಿ ಮಾಡಿಕೊಂಡು ನೆಕ್ಸ್ಟ್ ಇವತ್ತು ನೈಟು ಪ್ರಯಾಗಿಗೆ ಹೋಗೋ ಪ್ಲಾನ್ಸ್ ಇದೆ. ಬನ್ನಿ. ಬನಾರಸ್ ಫುಡ್ ಸ್ಟ್ರೀಟಲ್ಲಿ ಸ್ವೀಟ್ ಅಂತೂ ಸಖತ್ತಾಗಿ ಸಿಗುತ್ತೆ. ಅದರಲ್ಲೂ ನೆನ್ನೆ ಒಂದು ಬೀಡ ತಿಂದ್ವಿ, ಅದು ನೆಕ್ಸ್ಟ್ ಲೆವೆಲ್ ಆಗಿತ್ತು. ನೀವು ನೋಡಿ, ಬನಾರಸಿಗೆ ಬಂದರೆ ಈ ವಿಡಿಯೋನ ಬೇರೆಯವ್ರಿಗೂ ಕಳಿಸಿ, ನೀವು ಈ ಫುಡ್ ಐಟಮ್ಸ್ನೆಲ್ಲ ಟ್ರೈ ಮಾಡಿ. ಪ್ರಾಪರಾಗಿ ನಮಗೆ ಇಲ್ಲಿಯವರೇನೆ ತೋರಿಸ್ತಾ ಇರೋದು ಫುಡ್ ಐಟಮ್ನ. ಕಾರ್ನ ಪಾರ್ಕ್ ಮಾಡಿ ಹೋಗಿದ್ವಿ. ಬೆಳಗ್ಗೆ ಬರ್ತಿದ್ದಂಗೆ ಒಳ್ಳೆ ಶಾಕ್, ಎಷ್ಟು ಧೂಳಿದೆ ನೋಡಿ ಅಪ್ಪ ದೇವ್ರೆ. ಈಗ ವಾರಣಾಸಿ ಎರಡನೇ ದಿನದ ತಿಂಡಿಗೆ ಬಂದಿದ್ದೀವಿ. ಇಲ್ಲೆಲ್ಲ ಹೋಟ್ಲು ಬ್ಲೇಡೆ, ಒಂಚೂರು ಡೀಸೆಂಟಾಗಿರ್ಬೇಕು ಅಂದರೆ. ಸೊ ಹೋಗೋಣ.
ಉಜ್ಜೈನ್ ಹೋಗೋಕ್ಕೆ ಎರಡು ರೂಟ್ ಇದೆ. ಒಂದು ಭೂಪಾಲ್ ಮೇಲೆ ಕಂಪ್ಲೀಟ್ ಹೈವೇ ಇದೆ, 4 ಲೇನ್ ಹೈವೇ.
ನಮ್ಮ ಬಾಸು.
ಅಥವಾ ಚಿತ್ರಕೂಟ್ ಮೇಲೆ ಹೋಗ್ಬೋದು. ಚಿತ್ರಕೂಟ್ ಮೇಲೆ normal highway, single road, single double road ಆ ಹೈವೇ. ಬಟ್ ಅದ್ರ ಮಧ್ಯೆ ಚಿತ್ರಕೂಟ್ ಸಿಗುತ್ತೆ ನಮಗೆ. ಚಿತ್ರಕೂಟ್ ನೋಡಬೇಕು ಅಂದರೆ ಆ ರೋಡಲ್ಲಿ ಹೋಗ್ಬೋದು.
ಪ್ಲಾನ್ ಮಾಡ್ತವ್ರೆ ಯಾವ ರೋಡಲ್ಲಿ ಹೋಗೋದು ಅಂತ.
ಹಾಂ, ಟೈಮ್
ಡ್ರೈವಿಂಗ್ ಬ್ರದರ್ಸ್. ಇವನ್ ಬಂದ್ಬಿಟ್ಟು ಯಾರಿಗೋ ಚಚ್ತಾವನು. ಶೆಟ್ಟೆ.
ಕಂಪ್ನಿಯವ್ರಿಗೆ ಚಚ್ಚಬೇಕಲ್ಲ, ಯಾಕೆಂದ್ರೆ
ಲ್ಯಾಪ್ಟಾಪ್ ತಗೊಬಂದವನೇ, ಒಂದಿನಕ್ಕೂ ಓಪನ್ ಮಾಡಿಲ್ಲ, ರಜಾನೂ ಹಾಕಿಲ್ಲ. ಕ್ರೇಜಿ ಇವ. ಇದು ಯಾವ ರೇಂಜಿಗೆ ತಂದಿಡ್ತೀರ ಅಂದರೆ ಕ್ರೇಜಿ ಆಗಿದೆ ಸಿಸ್ಟಮ್. ಯಾಕೋ ಸಾಯಿ?
ನೀನು ಪವರ್ ಬ್ಯಾಂಕಿಗೆ ನಾನು ಹಿಡ್ಕೊಂತೀನಿ.
ಅಲ್ಲ ಗುರು, ಈ ತಟ್ಟೆನ ಜಿಮ್ ಮಾಡೋರ್ ಥರ ಡಂಬಲ್ಸ್ ಥರ ಎತ್ಬೇಕಲ್ಲ ಗುರು. ಅಯ್ಯಪ್ಪ, ಬೆಂಕಿ.
ಎಸ್, ಊಟ ಮಾತ್ರ ಸೂಪರ್.
ಹೇಗಿದೆ ಶೆಟ್ರೆ?
ಉಷ್ಟಾಂಗ ಭೋಜನಂ, ಉಷ್ಟಾಂಗ ಭೋಜನ ಅಂದ್ರೆ ಇದು
ಹಾ, ಇಷ್ಟ ಆಯ್ತಾ?
Next level. ಏನ್ ನೋಡಿ,
ಫಾರ್ the first time ನಮ್ಮ ಲಾಯರ್ ಹೇಳ್ತಾರೆ. ಲಾಯರ್ ಸರ್,
ನೋಡಕ್ ಚೆನ್ನಾಗಿದೆ, ತಿಂದಿಲ್ಲ
ಬಟ್ ಇದು ತಾಲಿ ಹೆಸರು ಹೇಳ್ಬಿಡು ಹಂಗೆ.
ಹಾಂ, ತಿಂದು ರಿವ್ಯೂ ಹೇಳ್ತಾರೆ ಪಕ್ಕ.
ಪೂರ್ತಿ ಬಂದ ಮೇಲೆ ಖಾಲಿ ಮಾಡೋಣ.
ಅವರೇ ಇನಿಷಿಯೇಟ್ ತೊಗೊಂಡು ಹೇಳ್ತಾರೆ. ಸ್ವೀಟ್ ಬರ್ತಿದೆ ನೋಡಿ, ತಂದು ಹಾಕ್ತವ್ರೆ.
ತಾಲಿ ಹೆಸರು ಇದು, ತಾಲಿ ಹೆಸರು.
ಮತ್ತೆ ಇದು ಅನ್ಲಿಮಿಟೆಡ್ ಕೂಡ. ಆಂಬಿಯನ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. ಪ್ರೈಸ್ ಬಂದ್ಬಿಟ್ಟು 400 ರುಪೀಸು. ವರ್ತ್ ಗುರು. ಈ ತಾಲಿನ ತಿನ್ನಕ್ಕೆ ಪುಣ್ಯನೇ ಮಾಡಿರ್ಬೇಕನ್ಸುತ್ತೆ. ಬೆಳಗ್ಗೆ ತಿಂಡಿ ಲೇಟ್ ಆಯ್ತು ಅಂತ ಹುಡ್ಕೊಂಡು ಹೋಗ್ಬೇಕಾದ್ರೆ ಹಂಗೆ ಕಾಶಿ ಸ್ಟ್ರೀಟಿಗೆ ಬಂದ್ವಿ. ಕೇಸರಿಯ ತಾಲಿ ನಾವು ತೊಗೊಂಡಿರೋದು ನೆಕ್ಸ್ಟ್ ಲೆವೆಲ್ ಆಗಿದೆ.
ಈ ತಾಲಿ ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಇವರೇ ನಮಗೆ ಸಜೆಸ್ಟ್ ಮಾಡಿ ಚೆನ್ನಾಗಿದೆ ಬನ್ನಿ ಅಂತ. ನಾವು ವಾಪಸ್ ಹೋಗ್ತಾ ಇದ್ವಿ.
ಯಾವ್ರಂತ?
ವೆರಿ ಎಕ್ಸಲೆಂಟ್ ಥಾಲಿ, ಭಾಳ ಚೆನ್ನಾಗಿದೆ.
ಹೇಗಿತ್ತಣ್ಣ?
ನಾವು ಬಾಂಬೆಯಲ್ಲೂ ಇದೇ ತಿಂತೀವಿ. ಸಾಮ್ರಾಟ್ ಹೋಟೆಲ್ ಅಂತ ಇದೆ, ಅಲ್ಲೂ ಇದೇ ಥರ ಸೇಮ್ ಫುಡ್ಡು.
ಹಾಂ ಹಾಂ,
ಬಟ್ ಅಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್, ಇಲ್ಲಿ ಸ್ವಲ್ಪ ಕಡಿಮೆ ಇದೆ.
ಬಜೆಟ್ ಫ್ರೆಂಡ್ಲಿ. ನೀವು ರೆಗ್ಯುಲರ್ ಅಂದರೆ ಈ ಹೋಟೆಲ್ಗೆ?
ಅಲ್ಲಿ 599. ಇದು first time I am seeing the entrance this hotel.
Okay, ಹಾಂ ಹಾಂ,
ಎಲ್ಲ ನೋಡಿದೆ, ತುಂಬ ಚೆನ್ನಾಗಿತ್ತು.
Okay.
Ambience also good, food ಅಂತೂ ಅಥೆಂಟಿಕ್, ನೋ ಡೌಟ್ಸ್.
ಅಂದರೆ ಸಖತ್ ಇಷ್ಟ ಆಯ್ತು ನಿಮ್ಗೆ.
ತುಂಬ ಇಷ್ಟ.
ಇವ್ರು ಹೇಳಿದ್ಕೆ ನಾವು ಕೂತಿದ್ದಿಲ್ಲ, ವಾಪಸ್ ಹೊರಟಿದ್ವಿ.
ಹೌದೌದು.
ನಾವು ನಿಮಗೆ thanks ಹೇಳ್ಬೇಕು ಆ್ಯಕ್ಚುಲಾಗಿ.
ಅಲ್ಲ, ಒಳ್ಳೆ ಇದ್ರು ಒಳ್ಳೆ ಇದೆ ಅಂತ ಹೇಳ್ಬೇಕು,
ಈ
ಹೌದು,
ಇಲ್ಲ ಅಂದ್ರೆ ಈ
ರೇಟಲ್ಲಿ ಈ ಊಟ ಚೆನ್ನಾಗಿದೆ.
ಓಕೆ, ಹಾಂ,
ಪ್ರೈಸಲ್ಲಿ ಒಳ್ಳೆ ಅಂಬಾನಿ ಮದುವೆ ಊಟ.
ಒಳ್ಳೆ ಟ್ಯಾಗ್ಲೈನ್ ಕೊಟ್ಟರು. Thank you, thank you,
S, ಅದಕ್ಕೆ ಕರೆದಿದ್ದು ನಾವು. Don't miss this opportunity.
thank you, thank you sir, thank you.
Very good.
So ಇದೇ ಜಾಗ ನಾವು ಊಟ ಮಾಡಿದ್ದು, ಕೇಸರಿಯ ತಾಲಿ ಹೋಟೆಲ್, ಸಾರಿ ತಾಲಿ. ನೀವೇನಾದರೂ ಕಾಶಿಗೆ ಬಂದರೆ ಡೆಫಿನೆಟ್ಲಿ ಮಿಸ್ ಮಾಡದೆ ವಿಸಿಟ್ ಮಾಡಿ ಊಟ ಮಾಡಿ. 399 ಏನೋ ಸಮಥಿಂಗ್ ಆಗತ್ತೆ, ಬಟ್ ಅಷ್ಟಕ್ಕೆ ವರ್ತು ಇದೆ ಸಮ್ ಡಿಶಸ್. ಬನ್ನಿ.
ಯಾರೋ ಉರುಸ್ರು ಅಂತ ಇವನು ವಿಶು.
<laughs> ಯಾರು ಈಗ ಏನಪ್ಪ ಅಂದರೆ 2:30 ಆಯಿತು. ನಮ್ಮ ಇಲ್ಲಿ ನಾವು ಒಬ್ಬ ಲೋಕಲ್ ಗೈಡ್ನ ತೊಗೊಂಡಿದ್ವಿ. ಲೋಕಲ್ ಗೈಡು ನಮ್ಗೆ ಇವತ್ತು ಸಿಟಿ ಎಕ್ಸ್ಪ್ಲೋರ್ ಮಾಡಿಸ್ತಾರೆ, ಅದಕ್ಕೆ ಹೋಗ್ತಾ ಇದೀವಿ. 2:30, ಬಿಸಿಲು MULKR ಇದೆ. ಸೊ ಆ ಬಿಸಿಲಲ್ಲೇ ಕೂಲಿಂಗ್ ಗ್ಲಾಸ್ ಹಾಕೊಂಡು ಹೋಯ್ತಾ ಇದ್ದೀವಿ. ನೆನ್ನೆ ನಾವು ಪ್ರಯಾಗ್ ಹೋಗ್ದೆ ಡೈರೆಕ್ಟ್ ವಾರಾಣಸಿ ಬಂದು ಇದೇ ರೀಸನ್ಗೆ. ನನ್ನ ಹಿಂದೆ ನೀವು ಜನ ನೋಡ್ತಿರ್ಬೋದು ಯಾವ ರೇಂಜ್ಗಿದ್ದಾರೆ ಅಂದ್ರೆ ಇವತ್ತು. ನಿನ್ನೆ ಅದ್ರಲ್ಲಿ ಅರ್ಧ ಕೂಡ ಇರಲಿಲ್ಲ ಅನ್ಸುತ್ತೆ, ಇವತ್ತು ನಿನ್ನೆ ಡಬಲ್ ಇದ್ದಾರೆ. ಎಷ್ಟು ಟ್ರೇಲರ್ ಅಷ್ಟೇ, ಈ ಕಡೆ ನೋಡಿದ್ರು ಜನನೇ. ಆಯ್ತು, ಇವತ್ತು ಬಂದವರಂತೂ ದಿವಾಳಿನೇ, ಎಲ್ಲಿ ನೋಡಿದ್ರು ಜನ ಗುರು, ಬೆಂಕಿ ಇದು. ಸೊ ಇವಾಗ ಇದೇ ರಶ್ನ ನೋಡ್ಕೊಂಡು ಒಂದು ಬಾಂಗ್ ಲಸ್ಸಿ ಕುಡಿಯಕ್ ಬಂದಿದೀವಿ. ದೇವರಾಣೆ ಹೇಳಕ್ ಹೋಗಲ್ಲ, ಆ ರೇಂಜಿಗೆ ಜನ ಅವ್ರ ಗುರು ಇವತ್ತು, ಬೆಂಕಿ ಇದು. ನಿನ್ನೆ ನಾವ್ ಹೆಂಗೋ ದರ್ಶನ ಮಾಡ್ಕೊಂಡು ಒಳ್ಳೇದ್ ಮಾಡಿದ್ವಿ, ಇವತ್ ಗಂಗಾರತಿ ಪ್ಲಾನ್ ಮಾಡಿದ್ವಿ. ದೇವರಾಣೆ ಗಂಗಾರತಿ ಸಿಗೋ ಡೌಟು. ಗಂಗಾರತಿ ಮೇ ಫಸ್ಟ್ ಟೈಮ್ ನಾನು ನನ್ನ ಹೆಂಡತಿ ಜೊತೆನೆ ನೋಡೋದು ಅನ್ಸುತ್ತೆ. ಅದು ಹೆಂಗೆ ಅನ್ನೋದು ಗೊತ್ತಿಲ್ಲ.
ಇಂಥವೆಲ್ಲ ಪುಂಗ ನಂಬೇಡ್ರಿ, ಯಾವ್ದೋ ಹುಡುಗಿ ಜೊತೆ ಬಂದು ನೋಡ್ತಾರೆ.
ಏ ಬರೀ ಡೌಗಳು. ಜೈ RCB, ಈ ಸಲ ಕಪ್ ನಮ್ದೇ. ಒಳ್ಳೆ ಬನಾರಸ್ ಫುಡ್ ಸ್ಟ್ರೀಟ್ಗೆ ಹೋಗೋಣ, ಎಕ್ಸ್ಪ್ಲೋರ್ ಮಾಡೋಣ ಅಂತ. ಎಕ್ಸ್ಪ್ಲೋರ್ ಎಲ್ಲ ಈ ಜನದಲ್ಲೇ ನಡೀತಾ ಐತೆ, ಅದ್ ಇನ್ನೇನ್ ಎಕ್ಸ್ಪ್ಲೋರ್ ಮಾಡಕ್ಕೂ ಉಳ್ದಿಲ್ಲ ಅನ್ಸುತ್ತೆ. ಬಟ್ ಆದ್ರೂನು ಬಂದಿರೋದಕ್ಕೆ ಅಷ್ಟು ತಿನ್ಲೇಬೇಕು, ಅಷ್ಟು ಇಷ್ಟು ಅನ್ನೋ ರೇಂಜ್ಗೆ ಹೋಗ್ತಾ ಇದೀವಿ. ನೋಡೋಣ ಏನ್ ತಿನ್ನಕ್ಕಾಗತ್ತೆ ಏನ್ ತಿನ್ನಕ್ಕಾಗಲ್ವೋ. ಬಟ್ ವೈಬು ಈ ಜನದಲ್ಲಿ ನಡ್ಕೊಂಡು ಹೋಗೋದ್ ಮಾತ್ರ ಮಜಾ ಐತೆ.
ಸೊ ಈಗ ಬನಾರಸ್ ಸ್ಟ್ರೀಟ್ ನೀವೇನ್ ನೋಡ್ತೀರಾ, ಇದೆಲ್ಲ ಶಾಪಿಂಗ್ ಅಂತಾನೆ ಇರೋದು. ಫುಲ್ಲು ಜನವ ಜನ. ನಮ್ಮ ಲೋಕಲ್ ಆಗಿ ನಾವೊಬ್ರು ಗೈಡ್ನ ತಗೊಂಡಿದೀವಿ. ಅವ್ರು ಗೈಡ್ ಅಲ್ಲ, ಆಕ್ಚುಲಿ ಚೋಲೆ ಭಟೂರಿ ಮಾಡ್ತಿದ್ರು. ಅವರೇ ನಮ್ಗೆ ಈ ಸ್ಟ್ರೀಟ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತವ್ರೆ ನೋಡಿ. ಅವ್ರ ಜೊತೆ ನಮ್ ದೋಸ್ತ ಒಬ್ಬ ಹೋಗ್ತವ್ರೆ. ಇದೊಂಥರ ಪಕ್ಕಾ ಜಯನಗರಲ್ಲಿರೋ ಶಾಪಿಂಗ್ ಕಾಂಪ್ಲೆಕ್ಸ್ ಸುತ್ತ ಇರೋ ತರಾನೇ ಇದೆ, ಇನ್ನೇನು ಚೇಂಜ್ ಇಲ್ಲ. ಇದೆ ಅದು ಕರ್ನಾಟಕದಲ್ಲಿದೆ, ಅಷ್ಟೇ ಡಿಫ್ರೆನ್ಸು.
ನಾನೆಂಬ ಗುಹೆಯೊಳಗೆ ಬೆಳಕನ್ನು ಅರಸುತ್ತ, ಈ ದೇಹದ ಪಂಜರ ಮೀರಿ ಸುಂಟರ ಗಾಳಿಗಳನ್ನು ತೂರಿ, ಮಣ್ಣಿನ ಮನೆ ಇಲ್ಲ ಎನಗೆ, ಕಾಲಡಿ ಮಣ್ಣೆ ಮನೆ ಮಠ ಎಲ್ಲ. ನೆನ್ನೆಗಳ ನೆನಪೇ ಇಲ್ಲ, ನಾಳೆಗಳ ಚಿಂತೆ ಇಲ್ಲ, ಭುಜಗಳ ಮೇಲೆ ಭಾರ ಇಲ್ಲ.
ನಾವಿರೋದು ಈಗ ಓಲ್ಡ್ ಕಾಶಿಯ ಸ್ಟ್ರೀಟಲ್ಲಿ. ಇಲ್ಲಿ ಅವ್ರು ಹೇಳಿದ ಪ್ರಕಾರ ಲೋಕಲ್ ಗೈಡು ಪ್ರತಿ ಎರಡು ಮನೆಗೆ ಒಂದು ಶಿವಲಿಂಗ ಇದೆಯಂತೆ. ಪ್ರತಿ ಎರಡು ಮನೆಗೆ ಒಂದು ದೇವಸ್ಥಾನ ಇರುತ್ತೆ ಅನ್ನೋ ಥರ ಒಂದು ಮನೆ ಒಳಗಡೆ ಬಂದಿದ್ದೀವಿ ಈಗ. ನೋಡಿ, ಇಲ್ಲೇ ಇದೆ ಲಿಂಗ.
कितना साल का ओल्ड है?
ಈ ಸ್ಟ್ರೀಟಲ್ಲೇ ಗೋಲ್ಡು ಆಮೇಲೆ ಏನೇ ಆಭರಣದ ವಸ್ತುಗಳನ್ನ ಇದ್ರು ಪ್ರಿಪೇರ್ ಮಾಡೋದು. ಇದು ಓಲ್ಡ್ ಕಾಶಿ ಪ್ರಾಪರ್ಲಿ. ಏನು ನೋಡ್ತೀರಾ ನಿಮಗೆ ಎಲ್ಲದೂ ಸಿಗುತ್ತೆ. ಪ್ರತಿಯೊಂದು ಸ್ಟಾರ್ಟಿಂಗಲ್ಲಿ ಪೂಜೆ ಸಾಮಾನು, ಶಾಪಿಂಗು, ಫೋಟೋಸು ಇಂದ ಶುರುವಾಗಿದ್ದು ಗೋಲ್ಡಿಗೆ ಬಂದಿದೆ. ಈಗ ಇಲ್ಲಿ ಫುಡ್ ಇದೆ ನೋಡ್ಬೋದು. ಎಲ್ಲೇ ನೋಡಿದ್ರು ಇರೋದೇ ಇಷ್ಟು ಅಗಲ ಜಾಗ. ಇಲ್ಲಿ ಯಾವುದೇ ರೀತಿ ಕಾರಂತೂ ಸಾಧ್ಯನೇ ಇಲ್ಲ ಬರೋಕ್ಕೆ.
सितंबर या अक्टूबर में एक कोई डे आता है ऐसे स्पेशली, उस दिन आप अगर वहाँ पे स्नान करोगे ना और।
ನನ್ನ ಹಿಂದೆ ಏನು ನೋಡುತ್ತಿದ್ದೀರಾ, ಇದೇ ಥರ ಒಂದು ಕುಂಡ ಹಸಿಘಟ್ಟಲ್ಲಿದೆ ಅಂತೆ. ಅದರ ವಿಶೇಷತೆ ಏನಂದರೆ, ಮಕ್ಕಳು ಇಲ್ಲದೆ ಇರೋರು ಏನಾದರೂ ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ ಒಂದು ದಿನ ಬರುತ್ತೆ. ಆ ಒಂದು ದಿನದಲ್ಲಿ ಅಲ್ಲಿ ಸ್ನಾನ ಮಾಡಿದ್ರೆ ಮಕ್ಕಳಾಗತ್ತೆ ಅನ್ನೋದು ಇಲ್ಲಿ ಜನರ ನಂಬಿಕೆ. ಕಾಶಿಗೆ ಬಂದವರು ವಿಶ್ವನಾಥ ಸ್ವಾಮಿ ಟೆಂಪಲ್ ದರ್ಶನ ಮುಗಿದ್ಮೇಲೆ ನೆಕ್ಸ್ಟು ಕಾಲಭೈರವೇಶ್ವರ ಟೆಂಪಲ್ ನೋಡಬೇಕು ಅಂತಾರೆ. ಬಟ್ ಆ ಕಾಲಭೈರವೇಶ್ವರ ಟೆಂಪಲ್ಗೆ ಏನಕ್ಕೆ ಹೋಗ್ತಾರೆ ಅಂದರೆ, ಕಾಲಭೈರವೇಶ್ವರ ಟೆಂಪಲ್ ಬಂದ್ಬಿಟ್ಟು ಅವಾಗಿನ ಕಾಲದಲ್ಲಿ ಅಂದರೆ ಶಿವ ಬಂದಂಥ ಟೈಮಲ್ಲಿ ಈ ಊರನ್ನ ಕಾಯ್ಲಿಕ್ಕೆ ಅಂತ ಪೊಲೀಸ್ ಸ್ಟೇಷನ್, ಪೊಲೀಸ್ ಅನ್ನೋ ಕಾನ್ಸೆಪ್ಟ್ ಇರಲಿಲ್ಲ. ಅವಾಗ ಕಾಲಭೈರವೇಶ್ವರ ಈ ಊರನ್ನ ಕಾಯ್ತಾ ಇದ್ದಿದ್ದು ಅನ್ನೋದು ಒಂದು ಜನರ ನಂಬಿಕೆ. ಸೊ ಈಗಲೂ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಆ ಕಾಲಭೈರವೇಶ್ವರನ ಫೋಟೋ ಇರತ್ತೆ, ಇದೆ ಕೂಡ.
ಸೊ ಹೇಳ್ದಂಗೆ ಇದೆ ಕಾಲಭೈರವೇಶ್ವರ ಸ್ವಾಮಿ ಟೆಂಪಲ್ಲು. ಕ್ಯೂ ನೋಡ್ತಿರ್ಬೋದು. ಇಲ್ಲಿಗೆ ನೀವೇನಾದ್ರೂ ಬರೋ ಪ್ಲಾನ್ ಮಾಡಿದ್ರೆ ಈ ಮೇಳ ಗೀಳ ಎಲ್ಲ ಬಿಟ್ಟು ಒಂದಿನ ಫ್ರೀ ಮಾಡ್ಕೊಂಡು ಫ್ಯಾಮಿಲಿ ಜೊತೆನೆ ಬನ್ನಿ, ಫ್ಯಾಮಿಲಿನ ಕರ್ಕೊಂಡು ಬನ್ನಿ. ಮನೇಲಿ ಕೂತ್ಕೊಂಡು ಪೂಜೆ ಮಾಡೋದು ಬೇರೆ, ಇಲ್ಲಿ ಓದಲೆಲ್ಲ ದೇವಸ್ಥಾನ, ಇಲ್ಲಿ ಬಂದು ದೇವ್ರನ್ನ ನೋಡೋದು ಬೇರೆ. ಸೊ ಕಾಶಿಗೆ ಬಂದರೆ ಫ್ಯಾಮಿಲಿ ಜೊತೆನೆ ಬನ್ನಿ. ಸೊ ಎಲ್ಲ ಮುಗಿಸ್ಕೊಂಡೀಗ ಒಂದು ರೇಂಜಿಗೆ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಶಾಪಿಂಗ್ ನಡೀತಾ ಇದೆ, ಫುಲ್ಲು ಜನ. ಇದು ಕಾಲಭೈರವೇಶ್ವರ ಸ್ವಾಮಿ ಟೆಂಪಲ್ ಹತ್ರ. ಬೈ, ಏನ್ ಸಮಾಚಾರ?
Good, everything is good.
Aarti, Manikarnika Ghat Aarti, Masan Aarti. That Aarti directly watched by Shiva. ಹಳೆ ವಿಡಿಯೋದಲ್ಲಿ ಹೇಳ್ದಂಗೆ ನಿಮಗೆ 24 ಗಂಟೆನೂ ಇಲ್ಲಿ ಬೆಂಕಿ ಉರಿತಾ ಇರತ್ತೆ, ದೇಹ ದಹನ ಆಗ್ತಾ ಇರತ್ತೆ. ಇದಿಷ್ಟು ಸೌದೆಗಳು ಮನುಷ್ಯನ ದೇಹನ ಬೇಯಿಸಕ್ಕಿಟ್ಟಿದ್ದಾರೆ ಅಂದ್ರೆ.
ಸೊ ಹೇಳ್ದಂಗೆ ಗಂಗಾ ಆರತಿ ಮಿಸ್ ಆದರೂ ನಮಗೆ ಸಿಕ್ಕಿದ್ದು ಮಸಾಣ ಆರತಿ. ಈ ದೇವಸ್ಥಾನದೊಳಗಡೆ ಹೋಗ್ತಿದ್ದಂಗೆ ನಮಗೆ ಮಾತೇ ಬರಲಿಲ್ಲ, ಮೈಯೆಲ್ಲ ಬಿಗಿ ಆಗೋಯ್ತು, ಉಸಿರು ಕಟ್ದಂಗಾಯ್ತು, ಭಯ ಜಾಸ್ತಿ ಇತ್ತು. ಆದರೂ ಶಿವ ಇದ್ದಾನೆ. ಆ್ಯಂಡ್ ಮಸಾಲ ಆರತಿ ವಿಡಿಯೋ ಮಾಡೋ ಪರ್ಮಿಷನ್ ಸಿಗಲಿಲ್ಲ. ಒಳಗಡೆ ಯಾರಿಗೂ ಬಿಡಲ್ಲ, ಲೋಕಲ್ ಮಾತ್ರ ಬಿಡೋದು. ಯಾರಾದರೂ ಇದ್ದರೆ ಪರಿಚಯ ಮಾಡ್ಕೊಂಡು ಒಳಗೆ ಹೋಗಿ ನೋಡಿ ಒಂದ್ಸಲ.
ಶುದ್ಧ ಜ್ಞಾನ ಮೇಲೇರಿ ದಾರಿದ್ರ್ಯ ದೇಹ ಸುಟ್ಟು ಹೊಗೆಯು ಹಾರುವುದು ಬುದ್ಧಿವಂತರ ಎಳೆದು. ಶುದ್ಧ ಜ್ಞಾನ ಮೇಲೇರಿ ದಾರಿದ್ರ್ಯ ದೇಹ ಸುಟ್ಟು ಹೊಗೆಯು ಹಾರುವುದು ಬುದ್ಧಿವಂತರ ಎಳೆದು.
ಆ ಕಾಶಿಲಿ ಬಾಡಿ ಉರಿತಿದ್ ನೋಡಿದ್ರೆ ಮಣಿಕರಣ್ ಘಾಟಲ್ಲಿ ಲೈಫು ಇಷ್ಟೇನಾ ಅನ್ನೋ ಕ್ವಶನ್ ಮಾರ್ಕೆ ಉತ್ತರ ಸಿಕ್ಬಿಡುತ್ತೆ. ಏನಕ್ಕೋಸ್ಕರ ನಾವ್ ಇಷ್ಟೊಂದು ಸುತ್ತುತ್ತೀವಿ, ಏನಕ್ಕೋಸ್ಕರ ಇಷ್ಟೊಂದು ಓಡ್ತೀವಿ, ದೇವರಾಣೆ ನಮಗೆ ಗೊತ್ತಿಲ್ಲ. ಎಂಡ್ ಆಫ್ the day ಜೀವನ ಅಷ್ಟೇ ಅಷ್ಟೇ. ಇಲ್ಲಿಗೆ ಈ ವಾರಣಾಸಿನ ಎಂಡ್ ಮಾಡಿ ನಾವು ನೆಕ್ಸ್ಟ್ ಹೋಗ್ತಾ ಇದೀವಿ ಕುಂಭಮೇಳಗೆ. ಆ ವಾರಣಾಸಿಯ ಒಂದೊಂದು ರೋಡು ಕೂಡ ಒಂದೊಂದು ದೇವ್ರ ಕತೆ ಹೇಳುತ್ತೆ, ಒಂದೊಂದು ಶಿವಂದು ಹೊಸ ಹೊಸ ಕತೆ ಹೇಳುತ್ತೆ. ವಾರಣಾಸಿ ಬ್ಯೂಟಿ. ಇದೇ ವರ್ಷದಲ್ಲಿ ಮತ್ತೆ ಆದ್ರೆ ಬರಬೇಕು ಅನ್ನೋ ಮನ್ಸು ಮಾಡಿ ಶಿವಂಗೆ ಇಷ್ಟ ಇದ್ರೆ ಕರೆಸ್ಕೊತಾನೆ, ನೋಡೋಣ.
ತಿಂದ್ಬಿಡ್ತೀನಿ.
ಏನಪ್ಪ ಇದು?
ಇದು ಬಂದ್ಬಿಟ್ಟು क्या नाम है?
ಕ್ಯಾ ನಾಮೆ? ಕ್ಯಾ ನಾಮೆ?
ಪಲಂಗ್ ತೋಡ್ ಕೇಸರ್ ವಾಲಿ ಮಲಾಯಿ.
ಪಲಂಗ್ ತೋಡ್ ಕೇಸರ್ವಾಲ್ ಮಲಾಯ್.
ಮಲಾಯ್. ಓ, ಹೇಗಿದೆ ಅಂತ ಹೇಳಿ ತಿಂದ್ಬಿಟ್ಟು ಹೇಳ್ತೀನಿ.
ತಿಂದ್ಬಿಟ್ಟು ಹೇಳ್ರಪ್ಪ, ನನಗೆ ಸ್ವೀಟ್ ಆಗಲ್ಲ. ಸೊ ಬಾಯ್ಸ್ ತಿಂತವ್ರೆ.
ಹೇಗಿದೆ? ಹಾ, ರಿಯಾಕ್ಷನ್ ಕಿಂಗ್. ಫೈನಲಿ ಮಣಿಕರ್ಣಿಕಾ ಘಾಟ್ನ ಒಳಗೋಗಿ ನೋಡಿ ಎಲ್ಲಾದು ಮುಗ್ಸಾಯ್ತು.
ನಮ್ ಬೈಕ್ ತೋರ್ಸಪ್ಪ. All thanks to our
ಪ್ರತಿಯೊಂದು ವಾರಣಾಸಿ ಗಲ್ಲಿ ಗಲ್ಲಿನೂ ಎಲ್ಲೋ ಬಿಡದೆ ಸುತ್ತಿದಂತಹ ನಮ್ಮ ನೆಚ್ಚಿನ ಚಂದನ್ ಅವ್ರಿಗೆ thank you. ಇವರೇ ಚಂದನ್.
Chandan Yadav.
ಕನ್ನಡದಲ್ಲಿ ಬನ್ನಿ ಎಲ್ಲರೂ, ಅನ್ನಿ
ये बोलना है मेरे को.
ಬನ್ನಿ ಎಲ್ಲರೂ ವಾರಣಾಸಿ ನೋಡಿ ನೋಡಿ.
ಬನ್ನಿ ಎಲ್ಲರ ವಾರಣಾಸಿ ನೋಡಿ
ಅವ್ರಿಗೆ ಬರ್ಬೋದು.
ತುಂಬಾ ಚೆನ್ನಾಗಿ ಗೈಡ್ ಮಾಡಿದ್ರು.
ಬನ್ನಿ ಎಲ್ಲಾರು
ನಿಜವಾಗ್ಲೂ ಖುಷಿ ಆಯ್ತು ಈ ವ್ಯಕ್ತಿ ಸಿಕ್ಕಿದ್ದು.
ಬನ್ನಿ ಎಲ್ಲಾರು ವಾರಣಾಸಿ ನೋಡಿ.
ಒಬ್ಬ ಹೊಸ ಫ್ರೆಂಡ್ ಸಿಕ್ಕರು, ಕನ್ನಡ ವರ್ಡು ಮಾತಾಡಿದ್ರು.
ಹೇಳ್ತೇನೆ, ಹೇಳ್ತಲ್ಲ ಬೇಡ.
ಇಲ್ಲಿಗೆ ವಾರಣಾಸಿ ಮುಗೀತು. ಇವರು ಇನ್ನೂ ಒಂದು ವರ್ಡ್ ಕನ್ನಡದಲ್ಲಿ ಹೇಳ್ತಾರಂತೆ. ಹಾ,
ಬೋಲೋ.
ಬನ್ನಿ ಎಲ್ಲಾರು ವಾರಣಾಸಿ ನೋಡಿ.
ಓಕೆ. ಕನ್ನಡ ಕಲ್ಸನ, ಬಳಸನ, ಉಳ್ಸನ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸಿ ನಾಳೆ ಕುಂಭಮೇಳ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಿಂದ.
ಡಿಫಿಕಲ್ಟ್.
ಇಲ್ಲಿಗೆ ಈ ವ್ಲಾಗ್ ಮುಗೀತು. ಬಾಯ್. ಸಬ್ಸ್ಕ್ರೈಬ್, ಶೇರ್ ಹಾಗೂ ಲೈಕ್ನ ಮಾಡಿಬಿಡ್ರಪ್ಪ.
ನಮಃ ಪಾರ್ವತಿ ಪತೆ.
ಈ ಬಡವನ ಮೇಲೆ ನಿಮ್ಮ ಪ್ರೀತಿ ಇರಲಿ. ಶೇರು, ಸಬ್ಸ್ಕ್ರೈಬು, ಕಮೆಂಟು ಮಾಡ್ರಪ್ಪ.